ಅಲ್ಲಿ ಸ್ಟೇಜ್ ಮ್ಯಾಗ ಪ್ರಶ್ನೆ ಓದ್ತಿದ್ರು, ಇಲ್ಲಿ ಉತ್ತರ ಹೇಳಿನಿ ಸರ್. ನಾ ಕೆಲವೊಂದು ಜನ ಟೈಮ್ ನಾವು ಕಾರ್ಯಕ್ರಮ ಮಾಡುವಾಗ ನಮ್ಮ ಹೆಸರು ಕೇಳಿ ಕೆಲವೊಂದು ಜನ ಅವ್ರ ಇದನ್ನ ಮಾಡ್ಯಾರ.
<laughs> ಹೆಸರು ಕೇಳಿ
ಅದನ್ನೇ ನಾವು ಇಂತಲ್ಲಿ ಮಾಡಂಗ ಕೆಲವೊಂದು ಟೈಮ್ ಮಾತಾಡಿ ಹತ್ತು ವರ್ಷದ ಹಿಂದೆ ಕೇಳಿದ ಪ್ರಶ್ನೆಗೆ ಇನ್ನೂವರೆಗೂ ಉತ್ತರ ಬಂದಿಲ್ಲ.
ಬ್ಯಾಡ ಅದಾರ.
ಜನ ಅಪಾರ್ಥ ಮಾಡ್ಕೋತಾರ್ರಿ.
ಅಯ್ಯೋ, ಇಲ್ಲ, ಇಲ್ಲ.
ನಾ ಹಂಗೂ ಏನ್ ಹೇಳುದಿಲ್ಲ. ಇಲ್ಲಿವರೆಗೆ ಯಾರು ನೇರವಾಗಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ರ ಅಂತಂದ್ರ ಅವ್ರ ಬಾಯಲ್ಲಿ ಹೇಳಿಸ್ರೆ ನಮ್ದು ಅಭ್ಯಂತರ ಇಲ್ಲ. ಇಂಥ ಸ್ಟೇಜ್ ಮ್ಯಾಗ ನಿಮ್ದು ಪ್ರಶ್ನೆಗೆ ಉತ್ತರ ಕೊಟ್ಟಿವಿ ಅಂತೇಳಿ. ಮೂಲತಃ ಹೇಳ್ಬೇಕಂದ್ರೆ ಇಲ್ಲಿ ಇತಿಹಾಸ ಮಮದಾಪುರ ಅಂತಂತಂದ್ರ ಅದು ಸಾಹಿತ್ಯ ಕ್ಷೇತ್ರದೊಳಗೆ ಎತ್ತಿದ ಕೈ ಅಂತೇಳಿ ಇಲ್ಲಿ ಆಲ್ ಕರ್ನಾಟಕ ಮಹಾರಾಷ್ಟ್ರ ತುಂಬಾನು ಹೆಸರು
ಮಾತಾಡ್ತದ್ರಿ. ವಕೀಲರನ್ನ ಯಾರು ನೋಡಿ ಅಲ್ರಿ ವಿಶೇಷವಾಗಿ?
ಬರಬರ ಸರ್.
ಆ ಯಾಕ ಅಷ್ಟು ನೀವು ಆ, ಇದ್ರಾಗ ಹೆಸರು ಎಲ್ಲಾ ಕಡೆನೇ ಐತಿ, ಬಟ್ ನೀವ್ ಯಾಕೆ ಎಲ್ಲಾ ಕಡೆ ಇದು ಮಾಡ್ಲಿ?
ನಾಲ್ಕು ಹದಿನೈದು ವರ್ಷದ ಹಿಂದ್ ಸರ್ ಎಲ್ಲಾ ಕಲಾವಂತರಿಗೂ ಗುರ್ತೈತಿ.
ಹ್ಮ್ ಹ್ಮ್
ಆಲ್ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಏನ್ ಕಲಾವಂತರದಾರ ಎಲ್ಲರಿಗೂ ಗುರ್ತೈತಿ. ಫಸ್ಟ್ ಟೈಮ್ ಬಂಗಾರ ಹಾಡಿಕೆ ಅಂತಂತಂದ್ರ ಬರ್ಮನ್ ಕೊಡಿ, ಅಥಣಿ ತಾಲೂಕ್ ಬರ್ಮನ್ ಕೊಡಿ ಸರ್.
ಹಾ ಹಾ ರೀ. ಎಲ್ಲ ನಾವು ತಿರ್ಗಾಡ ವಿಡಿಯೋ ಮಾಡ್ಬೇಕಂತಂದ್ರ ಇದಕ್ಕೆಲ್ಲ ಆ, ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ತದ. ಆ, ಈ ಸಹಾಯ ಸಹಕಾರ ಯಾರ್ ಯಾರ್ ಮಾಡ್ತಾ ಇರೋದು ಅಂತಂದ್ರ ಲಕ್ಷ್ಮಣ್ ಕಟ್ಟಿಕರ್ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಆ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತಿನ ವಿಷಯ ಏನಂತಂದ್ರ ಆ ಸಾಕಷ್ಟು ಜನ ಹಾಡ್ಕಿ ಮಾಡ್ತಾರೆ, ಸಾಕಷ್ಟು ಜನ ಬೆಳಿತಾರೆ, ಸಾಕಷ್ಟು ಕಲಾವಿದರು ಇದಾರೆ. ಆ, ನಮ್ ಭಾಗದಲ್ಲಿ ಅಷ್ಟಲ್ಲ, ಆ, ಇಡೀ ರಾಜ್ಯದಂತೆ ಸಾಕಷ್ಟು ಕಲಾವಿದರು ಕೂಡ ಅದಾರ. ಯಾಕಂದ್ರೆ ಎಲ್ಲಾ ಕಲಾವಿದರು ಎಷ್ಟು ಓದಿದಾರು, ಎಷ್ಟು ತಿಳ್ಕೊಂಡಾರು ಏನು ಅನ್ನೋದು ಆ, ನಮಗೂ ಗೊತ್ತಿಲ್ಲ. ಅಲ್ಲಿ ಹೋಗಿ ತಿಳ್ಕೊಂಡ ಮೇಲೆ ನಮಗ್ ಮಾಹಿತಿ ಗೊತ್ತಾಗ್ತದ. ಬಟ್ ಯಾಕಂತಂದ್ರ ಉತ್ತರ ಕರ್ನಾಟಕ ಭಾಗದಲ್ಲಿ ಆ, ಡೊಳ್ಳಿನ ಹಾಡ್ಕಿ ಮಾಡುವಂತವ್ರು ಆ, ಜೀವನದಾಗ ಒಂದ್ ಸಲ ಮಮದಾಪುರ್ ವಕೀಲರ ಸಾಹೇಬ್ರ ಜೋಡಿ ಒಮ್ಮೆ ಭಂಡಾರ ಹಿಡ್ದ ಹಾಡ್ರಿ ಅಂತ ಹೇಳಿ ಆ, ಬಹಳಷ್ಟು ಕಡೆ ಐತಿ ಇದು ವಿಷಯಗಳು. ಯಾಕಂತಂದ್ರ ಯಾವ್ದು ವಿಷಯನ ಚರ್ಚೆ ಮಾಡ್ಬೇಕಂತಂದ್ರ ಮಮದಾಪುರ್ ವಕೀಲ ಸಾಹೇಬ್ರ ಜೋಡಿ ಚರ್ಚೆ ಮಾಡ್ಬೇಕನ್ನುವಂತ ಮಾತದ. ಆ, ಮತ್ತೆ ಎಲ್ಲಾರು ಕೂಡ ಹೆಸರು ಕೇಳಿದಿರಿ ನೀವು ಸಾಕಷ್ಟ, ಮಮದಾಪುರ್ ವಕೀಲರು ಮಮದಾಪುರ್ ವಕೀಲರು ಅಂತೇಳಿ. ಅವ್ರು ಜೀವನದಾಗ ಹಾಡ್ಕಿ ಮಾಡ್ಕೊತ ಬಂದಾರ, ಇನ್ನೂ ಕೂಡ ಯಾವ ಮ್ಯಾಳಿಗೂ ಕೂಡ ಆ, ಒಂದೇ ಒಂದ್ ಸಲಾನು ಕೂಡ ಸೋತ ಬಂದೇ ಇಲ್ಲ. ಅವ್ರ ಜೀವನದಾಗ ಸೋಲ ಅನ್ನೋದು ಕಂಡಿಲ್ಲ. ಯಾಕಂತಂದ್ರ ಅವ್ರಿಗೆ ಅವ್ರ ಗುರುಗಳ ಆಶೀರ್ವಾದ ಅಂತದ್ ಐತಿ ಅನ್ನುವಂತ ವಿಷಯದ. ಆ ಇವತ್ತ ನಾವು ಮಮದಾಪುರ ವಕೀಲರ ಸಾಹೇಬ್ರ ಜೊತೆ ಅವ್ರ ಜೀವನದ ಆಗು ಹೋಗುಗಳ ಮತ್ತ ಅವ್ರ ವಿಚಾರಗಳನ್ನ ತಿಳ್ಕೊಂತ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ. ಆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಆ ನೇರವಾಗಿ ವಕೀಲರ ಸಾಹೇಬ್ರ ಜೋಡಿ ನಾವು ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ವಕೀಲರು, ಹೇಗದಿರಿ?
ನಮಸ್ಕಾರ ನಮಸ್ಕಾರ ಸರ್.
ಆರಾಮದಿರಿ?
ಆರಾಮ ಸರ್.
ಹಾ ಹಾ ಸರ್. ನೀವ ಅಂದ್ರೆ ಮಮದಾಪುರ ವಕೀಲರ ಸಹ ಅಂತೇಳಿ ಸಾಕಷ್ಟು ಕಡೆ ಪ್ರಸಿದ್ಧವಾಗಿದ್ರಿ.
ನಮಸ್ಕಾರ.
ಬಟ್ ನೀವೇನ ವಕೀಲರ ವೃತ್ತಿದಾಗ ಅದಿರಿ ಇಲ್ಲ ಇದೊಂದು?
ಇಲ್ಲ, ಎರಡು ಎರಡು ವರ್ಷ ಎಲ್ ಎಲ್ ಬಿ ಮಾಡೀನಿ ಸರ್.
ಹಾ ಹಾ ಹಾ
ನಮ್ಮದು ಡಿಗ್ರಿ ಕಂಪ್ಲೀಟ್ ಮಾಡಿ ಎರಡು ವರ್ಷ ಎಲ್ ಎಲ್ ಬಿ ಮಾಡೀನಿ ಸರ್.
ಹಾ ಹಾ
ಎಲ್ ಎಲ್ ಬಿ ಮಾಡ್ಕೊತನ ನಾ ಚಿಕ್ಕವ ಇದ್ದಾಗ ಅಂದ್ರೆ ಹನ್ನೊಂದು ವರ್ಷ ಇದ್ದಾಗಿಂದನೂ ಆರನೇ ಸಾಲಿ ಹೋಗ್ತೀನಿ ಸರ್.
ಹ್ಮ್ ಹ್ಮ್ ಹಾ ಹಾ ಹಾ
ಅವಾಗಿಂದನೂ ಈ ಡೊಳ್ಳಿನ ಪದದ ಸಂಪ್ರದಾಯದೊಳಗ ಸಣ್ಣ ಇದ್ದಾಗಿಂದನೂ ಹಾಡುವಾಗ ಹೋಗಿ ಹಿಂದ್ಕೊಂಡುದು ನಮ್ಮ ದೊಡ್ಡಪ್ಪನ ಮಗ ಒಬ್ಬ ಅದಾರ್ರಿ.
ಹಾ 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 ರೀ.
ಅವನ ಹೆಸರು ಶಿವಲಿಂಗ ಅಂತ ಹೇಳ್ರಿ.
ಹಾ ಹಾ ಹಾ
ಅವ್ರಿಗೆ ನಮ್ಮ ಅಜ್ಜಾರ ಹೆಸರು ಇಟ್ಟ ಸಲಾಗ ಅವಂಗೂ ಮುದ್ಕಪ್ಪ ಅಂತ ಕರಿತಿದ್ರಿ.
ಹಾ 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 ಅಂದ್ರೆ ನೀವು ಆರು ವರ್ಷ ಇದ್ದಾಗ ಚಾಲು ಮಾಡಿದ್ರಿ ನೀವು?
ಅವ್ರು ನಮ್ಮ ಗುರುಗಳ ಮೇಲೆ ಹಾಡ್ತಿದ್ರಿ. ಆರು ವರ್ಷ ಹನ್ನೊಂದು ವರ್ಷ ಇದ್ದಾಗ ಸರ್.
ಹನ್ನೊಂದು ವರ್ಷ. ಹಾ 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 ರೀ.
ಆರನೇತೆ ಹೋಗ್ತಿದ್ ಸರ್ಗೆ, ಅಂದ್ರೆ ಐದನೇತೆ ಮುಗಿದು ಆರನೇತೆ ಹೋಗ್ಬೇಕಂದ್ರೆ ಹನ್ನೊಂದು ವರ್ಷ ಇದ್ದೀನಿ ಸರ್ ನಾ.
ಹಾ ಹಾ ರೀ.
ಆ ಟೈಮ್ನಾಗಿಂದನು ಆ ಹಾಡುವಾಗ ಗುರುಗಳ ಸಂಗಡ ತಿರುಗಾಡುದು, ಅವ್ರು ಹಾಡುವಲ್ಲಿ ಹೋಗಿ ಕುಂಡುದು ಕೇಳುದು ಮಾಡ್ಕೋತ ಇದ್ದೀನಿ ರೀ.
ಹಾ ಹಾ ರೀ.
ಕೆಲವೊಂದ್ ದಿವ್ಸ ಹಂಗ ಹೋಗಿ ಅದೇನ ಹಾಡುದು ಒಂದು ನಾದ ಗುಂಗ ಇದಾಯ್ತಿಲ್ಲ, ಆ ಹಾಡು ನಾದಾಗಿ ಹಂಗ ನಾವು ಅವ್ರು ಹಾಡುವಂತ ಹಾಡುಗಳನ್ನ ಬಾಯ್ಪಾಟ್ ಮಾಡುದ್ರಿ.
ಹಾ ಹಾ ರೀ.
ಹಂಗ ಗುಡಿಯಾಗ ಎಲ್ಲಾರ ಹಾಡಂದ ಟೈಮ್ದಾಗ ಹಾಡುದು, ಹಿಂಗ ಮಾಡ್ಕೋತ ಕೆಲವೊಂದು ದಿವ್ಸ ನಮ್ಮ ಗುರುಗಳ ಬಳಿ ಲಕ್ಷ್ಮಣ್ ಪಟಾತ ಗುರುಗಳು ಅಂತ ತಕ್ಷಣ ಏನಿದ್ರಲ್ಲ ಅವ್ರ ಜೋಡನ ಹಂಗ ತಿರ್ಗಾಡಿ ಕೆಲವೊಂದು ದೇವಸ್ಥಾನಗಾಯ್ತು, ಇನ್ನೊಂದು ಕೆಲವೊಂದು ಸ್ಥಳದ ಮಾಹಿತಿ, ಧರ್ಮ ಗ್ರಂಥಗಳನ್ನ ಸಂಶೋಧನೆ ಮಾಡುವುದು, ಸ್ಥಳದ ಸಂಶೋಧನೆ ಮಾಡುದು, ಹಿಂಗ ಇತಿಹಾಸ ಸಂಗ್ರಹ ಮಾಡ್ಕೊಂತ ಬೆಳಕಿಗೆ ಬಂದಿರಿ ಸರ್.
ಹಾ ಹಾ ಹಾ. ಮಾಹಿತಿ ಕಲೆಕ್ಟ್ ಮಾಡೋದು.
ನಾವು ಮೂಲತಃ ನಾವು ಈ ಜಾಗದ ಇಲ್ಲಿ ಕಲಾವಂತರದ ಹಿಂಗ ಐತಿ ಅಂತ ಹೇಳಿ ತೋರಿಸಿ ಕೊಡ್ಬೇಕು.
ಹಾ ಹಾ
ಯಾಕಂದ್ರೆ ಹಿಂದೆ ಎಷ್ಟೋ ಜನ ಕಲಾವಂತರ ಆಗಿ ಹೋಗ್ಯಾರ ನಮ್ಮ ಊರಾಗ. ಹಿಂದೆ ಎಷ್ಟೋ ಜನ ಆಗಿ ಹೋಗಿದಾರ ಅಂದ್ರು ಸಹಿತ ಯಾರಿಂದ ಒಬ್ಬರಿಂದ ಒಬ್ರು ಒಂದ್ ಊರ್ ಪರಿಚಯ, ಒಂದ್ ಊರ್ ಇದು ಪಾವನ ಅಂತ ಹೇಳ್ತಾರಲ್ಲ, ಹಂಗ ಸಾಕಷ್ಟು ಜನ ನಮ್ಮ ಊರಾಗ ಹಿಂದೆ ಕಲಾವಂತರು ಆಗಿ ಹೋಗಿದಾರೆ.
ಹಾ ಆಗ್ಯದ. ಹಾ ಹಾ
ಒಂದೊಂದ್ ಒಬ್ಬೊಬ್ರು ಪ್ರಸಿದ್ಧಿಯನ್ನು ಪಡ್ಕೊಂಡಾರ. ಆದ್ರೆ ಈ ಡೊಳ್ಳಿನ ಹಾಡಿಕೆ ಅಂತಕ್ಕಂಥದ್ದು ಮೂಲತಃ ಹೇಳ್ಬೇಕಂದ್ರೆ ಇಲ್ಲಿ ಇತಿಹಾಸ ಮಮದಾಪುರ ಅಂತಂತಂದ್ರ ಅದು ಸಾಹಿತ್ಯ ಕ್ಷೇತ್ರದೊಳಗೆ ಎತ್ತಿದ ಕೈ ಅಂತ ಇಲ್ಲಿ ಆಲ್ ಕರ್ನಾಟಕ ಮಹಾರಾಷ್ಟ್ರ ತುಂಬಾನು ಹೆಸರು.
ಮಾತಾಡ್ತದ್ರಿ.
ಹ್ಮ್
ಆದ್ರ ಒಂದ್ ವಿಷಯ ಏನಂತಂದ್ರೆ ನೀವು ಆ ಆ ಟೈಮ್ ನಲ್ಲಿ ಆ, ಡೊಳ್ಳಿನ ಹಾಡ್ಕಿನ ಮಾಡ್ಬೇಕಂತೇಳಿ ನೀವು ಪ್ರಾರಂಭ ಮಾಡಿದ್ರಲ್ರಿ, ಯಾಕ ನಿಮಗ್ ಮನ್ಸಿನ್ಯಾಗ ಹುಟ್ಟಲಿಲ್ಲ ಅಂದ್ರ ನಾನು ಚಂದ ಸಾಲಿ ಕಲಿಬೇಕು, ದೊಡ್ಡ ನೌಕರಿ ಇಡ್ಬೇಕು ಅನ್ನೋದು?
ಹಾಂ ಸರ್. ಮಾಡೋದು ಅದು ಕಲೆ ಅನ್ನೋದು ಯಾರಲ್ಲಿ ಯಾವಾಗ ಹೆಂಗ್ ಹುಟ್ಕೋತದ ಗೊತ್ತಾಗಿಲ್ಲ ಸರ್.
ಹಾ ಹಾ
ಯಾಕಂತ ಕೇಳಿದ್ರೆ ಈ ಕಲೆ ಒಳಗೆ ಹೊಕ್ರ ಇನ್ನುಳಿದನ್ನ ಯಾವ್ದನ್ನು ಹೊಳ್ಳಿ ನೋಡಿ ಕೊಡಂಗಿಲ್ಲ.
ನೋಡ್ಬಿಡ.
ಅದು ಸ್ವತಃ ಅನುಭವ ನಾನಾ ಕಾರಣ. ಯಾಕಂದ್ರೆ ಎಲ್ಲೆಲ್ಲಿ ಬಿ ಹೋಗೋ ಟೈಮ್ನಾಗ ಆದ್ರೂ ಸಹಿತ ನಾ ಇದನ್ನ ಮಾಡ್ಕೋತನ ಹಾಡುದು, ವಿಷಯ ಸಂಗ್ರಹ ಮಾಡೋದು ಮಾಡ್ಕೋತನ ಸಾಲಿ ಕಲಿತೀನಿ ರೀ. ಆದ್ರೆ ಎಲ್ ಎಲ್ ಬಿ ಮಾಡೋ ಟೈಮ್ನಾಗ ನಮ್ದು ಒಂದ್ ಸ್ವಲ್ಪ ಅಣ್ತಂಬರು ಬ್ಯಾರೆ ಅದ್ರಿ.
ಹಾ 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 ಹಾ
ನಮ್ ದೊಡ್ಡಪ್ಪನ ಮಗ ನಾವು ಬ್ಯಾರೆ ಟೈಮ್ದಾಗ ಮನಿ ಜವಾಬ್ದಾರಿ ನಮಗ ಬಿತ್ರಿ. ಅಂದ್ರೆ ನಾವು ಮೂರ್ ಜನ ಅಣ್ಣ ತಮ್ಮ, ಅಣ್ಣ ತಮ್ಮ ಪರಿ ಮೂರ್ ಜನ ರೀ.
ಅಂದ್ರ ಪರಿಸ್ಥಿತಿ ಅವಾಗ ನಾಜೂಕ.
ನಮ್ಮ ಅಪ್ಪ ಹಿಂಗ ಒಂದ್ ಸ್ವಲ್ಪ ಅದು ಇದು ಮಾಡೋದು, ಉಣ್ಣುದು ಅಡ್ಡಾಡುದು, ಜ ಅದು ಇದು ಮಾಡೋದ ಮಾಡಕ್ ವಿಶೇಷ ಮನಿ ಜವಾಬ್ದಾರಿ ಅನ್ನೋದನ್ನ ಹೆಚ್ಚು ಇದನ್ನ ಮಾಡ್ಲಿಲ್ಲ ಕೇರ್ ಮಾಡಿದಾಗ ನಾವು ಮನಿ ಜವಾಬ್ದಾರಿನ ನನಗ ಹೇಳಿ ಹಾಕಿ ಕೊಟ್ರಿ, ಜವಾಬ್ದಾರಿ ನೇಮಿಸಿ ಕೊಟ್ರ ನಾನು ಎಲ್ ಎಲ್ ಬಿ ಸ್ಟಾಪ್ ಮಾಡೀನಿ ಸರ್.
ಹ್ಮ್ ಹ್ಮ್ ಹಾ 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 ಸ್ಟಾಪ್ ಮಾಡ್ರಿ ಅಲ್ಲಿಗೆ.
ಆ ಸ್ಟಾಪ್ ಮಾಡಿದ್ ಮನಿ ಜವಾಬ್ದಾರಿ ಇದನ್ನ ಮಾಡ್ಕೋತ ಒಂದ್ ಮೂರ್ನಾಲ್ಕು ವರ್ಷ ಹೋಗಕ ನಾವು ಅಣ್ಣ ತಮ್ಮರು ಮತ್ತೆ ನಮ್ಮ ಅಪ್ಪ ಮೂರ್ ಜನ ಅಲ್ಲ, ನಾವು ಡಿವೈಡ್ ಇದ್ರಿ. ಡಿವೈಡ್ ಆದ್ಕೂನ ಮತ್ತ ಅದು ಅನಿವಾರ್ಯ, ಮತ್ತೆ ನಮ್ದು ಈ ಮನಿ ಸಂಸಾರ ಜೀವನ ಐತ್ರಿ, ಈ ಡೊಳ್ಳಿನ ಹಾಡಿಕೆ ಕಾರ್ಯಕ್ರಮ ಆಯ್ತು, ಇದನ್ನ ಮಾಡ್ಕೋತನ ಉಳಿದು ಅದು ಎಲ್ ಎಲ್ ಬಿ ಜ್ಞಾಪನ ಆಯ್ತು ಸರ್.
ಜೀವನ. ಆ, ಈಗ ಬ್ಯಾರೆ ಕಡೆ ವಕೀಲ್ರ ಆ ಅಂದ್ರ ಎಲ್ಲಾರು ಪ- ಮಮದಾಪುರ್ ವಕೀಲ್ರ ಅಂದ ತಕ್ಷಣ ಎಲ್ಲಾರ್ಗಿರಿ ಬಹಳಷ್ಟು ಜನ ಮಾತಾಡ್ತಾರ, ಮಮದಾಪುರ್ ವಕೀಲ್ರ ಹಂಗ ಭಾರಿ ವಿಷಯದಾಗ ಚರ್ಚೆ ಇರ್ತಾರ ಹಂಗ ಈಗ ಎಲ್ಲಾ ಕಡೆ ಮಾತಾಡ್ತಾರೆ. ಬಟ್ ವಕೀಲರನ್ನ ಯಾರು ನೋಡಿ ಅಲ್ರಿ ವಿಶೇಷವಾಗಿ.
ಬರಬರ ಸರ್.
ಆ ಯಾಕ ಅಷ್ಟು ನೀವು ಆ, ಇದ್ರಾಗ ಹೆಸರು ಎಲ್ಲಾ ಕಡೆನೇ ಐತಿ, ಬಟ್ ನೀವ್ ಯಾಕೆ ಎಲ್ಲಾ ಕಡೆ ಇದು ಮಾಡ್ಲಿಲ್ಲ ಅಂತ?
ಸರ್ ಒಂದ್ ವಿಚಾರ ಸರ್, ಈಗ ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗಿ ಅಂದ್ರು ಸಹಿತ ಆಕ್ಚುಲಿ ಕೆಲವೊಂದು ವಿಷಯ ನಾವು ಮಾತಾಡಿದ್ರೆ ಜನ ಅಪಾರ್ಥನೂ ಮಾಡ್ಕೋತಾರೆ.
ಅಪಾರ್ಥ.
ಹದಿನಾಲ್ಕು ಹದಿನೈದು ವರ್ಷದ ಹಿಂದ್ ಸರ್ ಎಲ್ಲಾ ಕಲಾವಂತರಿಗೂ ಗುರ್ತೈತಿ.
ಹ್ಮ್ ಹ್ಮ್
ಆಲ್ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಏನ್ ಕಲಾವಂತರದಾರ ಎಲ್ಲರಿಗೂ ಗುರ್ತೈತಿ. ಫಸ್ಟ್ ಟೈಮ್ ಬಂಗಾರ ಹಾಡಿಕೆ ಅಂತಂತಂದ್ರ ಬರ್ಮನ್ ಕೊಡಿ, Athani taluk Barman Kodi sir.
ಹಾ ಹಾ ರೀ.
First time ಬಂಗಾರ ಹಾಡಿಕೆ. ಅಲ್ಲಿ ಬಂಗಾರ ಹಾಡಿಕೆ ಒಳಗ ಎಷ್ಟು ಜನ ಕಲಾವಂತರದಾರ, ದೊಡ್ಡ ದೊಡ್ಡ ಕಲಾವಂತರ ಸಾಹಿತ್ಯಗಾರ ಎಲ್ಲರೂ ಬಂದ್ರಿ.
ಹಾ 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 ರೀ.
ನಾಗೂರ್ ಲಕ್ಷ್ಮಣ್ ಸರ್ ಆ ಟೈಮ್ದಾಗ ಆರಾಮ್ ತಪ್ಪಿತ್ರಿ.
ಹಾ ಓ
ಅವ್ರು ನಮಗ ನೀವು ಬರ್ಬೇಕ್ರಿ ಸರ್ ತಕ್ಷಣ ಲಕ್ಷ್ಮಣ್ ಪಟಾತ್ ಗುರುಗಳು ನಮ್ಮ ಗುರುಗಳು ಹೇಳಿದಾಗ ಅವ್ರ ನಾವು ಕೂಡ್ಕಿಸಿಂದ ಅಲ್ಲಿ ಹೋಗುವ ವ್ಯವಸ್ಥೆ ಮಾಡಿದ್ರಿ. ಸಾಕಷ್ಟು ಜನ ಕಲಾವಂತರು ಆಚೆ ಕಡೆನೂ ಇದ್ರಿ, ನೂರಾರು ಗಂಟ್ಲೆ ಈ ಕಡೆನೂ ಇದ್ರು. ಎರಡು ಕೈ ಪಾರ್ಟಿ ಅಗ್ದಿ ಪ್ರಬಲ ಪೈಪೋಟಿ ಅನ್ರಲ್ಲ, ಆ ರೀತಿ ಕಾರ್ಯಕ್ರಮ ಬಂಗಾರ ಇತ್ತು ಸರ್. ಬಂಗಾರ ಹಾಡಿಕೆ ಐದು ಪುಟ್ಟ ಅಲ್ಲ ಅವಾಗ ಬರ್ಮನ್ ಕೊಡಿ ಫಸ್ಟ್ ಟೈಮ್ ಬಂಗಾರ ಹಾಡಿಕೆ ಅದ ರೀ.
ಹಾ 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 ಹಾ
ಆದ ಆದ ನಂತರ ಹಿಡ್ಕಲ್ಕು ಮಾಡಿದ್ರು, ಆ ಕಡೆ ಈ ಕಡೆ ಬೇರೆ ಕಡೆನೂ ಮಾಡಿದ್ರು, ಹೊನ್ನೊಟ್ಟಿಗೆ ಮಾಡ್ರಿ, ಅಲ್ಲಿ ಕೆಲವೊಂದ್ ಕಡೆ ನಾವು ಕಮಿಟಿನೂ ಮಾಡಿದ್ವಿ.
ಹ್ಮ್ ಹ್ಮ್
ಆ ಬಂಗಾರ ಹಾಡಿಕೆ ಏನ್ ನಡೀತು ಸರ್, ಆ ನಡೆದ ಟೈಮ್ದಾಗ ಅಲ್ಲಿ ಸ್ಟೇಜ್ ಮ್ಯಾಗ ಪ್ರಶ್ನೆ ಓದ್ತಿದ್ರು, ಇಲ್ಲಿ ಉತ್ತರ ಹೇಳಿನಿ ಸರ್ ನಾ.
ಗೆದ್ದ ಬಿಟ್ಟಿದ್ರೆ ಅವಾಗ.
ಅವಾಗ ಹೊನ್ನೂಟಿ ಗೌಡ್ರನ ಬಂಗಾರ ಡಾಲ ತೋದಾರ್ರಿ.
ಹ್ಞೂ ಹ್ಞೂ ರೀ.
ನಾವು ಹೊನ್ನೂಟಿ ಗೌಡ್ರ ಪರವಾಗಿ ಹೋಗಿದ್ರಿ.
ಆ ಕಡೆ ಪ್ರಶ್ನೆ ಓದೋ ತನಕ ಅಂದ್ರೆ ಈ ಕಡೆ
ಇಲ್ಲಿ ಅವ್ರು ಸ್ಟೇಜ್ ಬಿಟ್ಟು ಓದಿ ಕೆಳಗೆ ಇಳಿದಿರ್ಕಿಲ್ಲ ಸರ್.
ಹಾ ರೀ.
ರಿಯಲಿ ಹೇಳ್ಬೇಕಂದ್ರೆ ಅವ್ರ ಗೌಡ್ರಿ ಕೇಳಿ ಹೇಳ್ತಾರೆ ಹೊನ್ನೂಟಿ ಗೌಡ್ರಿ.
ಹಾ ರೀ.
ಆ ಟೈಮ್ದಾಗ ಯಾರು ಉತ್ತರ ಹೇಳ್ಯಾರ ಮಮದಾಪುರ ಗೌ ವಕೀಲ್ರ ಒಬ್ಬ ಪಟಾತ್ ಗುರುಗಳು ನಮ್ಮ ಗುರುಗಳು. ಆ ಟೈಮ್ದಾಗ ನಮ್ ಜನ ಹೆಸರು ಕೇಳ್ತಿದ್ರು, ಭಾಳ ಮಂದಿಗೆ ಪರಿಚಯ ಇಲ್ಲ. ನಾ ಕೂದ್ರವ್ರೆ ಗಾಡ್ಯಾಗ ಕೂತ್ ಕಿಶಿಂದ ಏನಾರು ಉತ್ತರ ಹೇಳ್ಬೇಕಾಗಿದ್ರೆ ಹೇಳವ ಯಪ್ಪ ಗುಡಿ. ಬೆಳಗಿನ ಟೈಮ್ ಸಹಿತ ಹೋಗಿ ಕಾರ್ಯಕ್ರಮ ಮಂಗಲ ಆಗ್ಬೇಕು, ಮುಖ ತೋರಿಸಿದ್ರೆ ತೋರಿಸಿ, ತೋರಿಸ್ಲಿಲ್ಲ ಅಂದ್ರೆ ಇಲ್ಲ.
ಇಲ್ಲ.
ಹಿಂಗಾಗಿ ಜನ ಹೆಸರು ಕೇಳಿದಾರ್ರಿ. ಆದ್ರೆ ನಾವು ಇನ್ನೊಂದ್ ಏನ್ ಮಾಡಿವಿ ಅಂದ್ರ ರಿಯಲಿ ನಮ್ದು ಸ್ಟೋರಿ ಹೇಳ್ಬೇಕಂದ್ರ ಹಿಂದ ಒಂದ್ ಗಾದಿ ಮಾತು ಹೇಳ್ತಾರ ಸರ್, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಹೇಳ್ತೀನಿ.
ಹಾ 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 ಕರೆಕ್ಟ್.
ನಾವು ಏನೇ ಓದಿದ್ವು ಅಂದ್ರ ಸಹಿತ ಅವ್ ಮುಂದೆ ಮೊದಲಾದ್ರೂ ನಾವು ಲಕ್ಷ್ಮಣ್ ಪಟಾತ್ ಗುರುಗಳು ನಾವು ಯಾವುದೇ ವಿಷಯ ಓದಿದ್ರೆ ಚರ್ಚೆ ಮಾಡಿ ಇದು ಮಾಡ್ತಿದ್ವು. ಈ ಸದ್ಯದಾಗಾದ್ರೂ ಒಂದ್ ಏಳೆಂಟು ಹತ್ತು ವರ್ಷ ಈ ಕಡೆ ನಮಗ ಆ ಗುರುಗಳು ಇರ್ತಾನ.
ಹಾ ಹಾ
ಇನ್ನು ಏನಂದ್ರ ನಮ್ ಹುಕ್ಕೇರಿ ಶಂಕರ್ ಸರ್ ಅಂತೇಳಿ ಕೇಳಿರಿ ನೀವು, ಅವ್ರು ನೋಡಿರಿ.
ಕೇಳಿ ಕೇಳಿ ನೋಡಿ ಅವ್ರದ್ದು ಮಾಡ್ಯಾರ ಸಂದರ್ಶನ.
ಹಾ, ಅವರು ಅವರೊಬ್ರು ಒಳ್ಳೆ ಕಲಾವಂತರ, ಆತ್ಮೀಯ ಸ್ನೇಹಿತರು ಹೌದು. ಆ ಅಂತವ್ರದ್ದು ನಮ್ಗೆ ಮುಂದ್ ಸಂಪರ್ಕ ಒಳ್ಳೆ ಗೆಳೆತನ ಕೂಡಿತು.
ಹಾ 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 ಹಾ
ರಾಜಾಪುರ ರಾಮನ್ ಸರ್ ಆಯ್ತು, ಅವ್ರದ್ದಾತು, ಮತ್ತೆ ಮಾಲ್ದಿನಿ ಅವ್ರು ಬೀರಪ್ಪ ದುರ್ಗಿ ಪಿಚರಿ ತೆಗಿಸಿಂದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದ ಇವ್ರು ಏನ್ ಒಂದು ನಮ್ದು ನಾಲ್ಕು ಜನ ಪಟಾತೂರು ಇದ್ದಾಗ ಐದ್ ಜನ ಇದ್ರಲ್ಲ ನಮ್ದೊಂದ್ ಸಂಘ ಗ್ರೂಪ್.
ಹಾ ಹಾ
ಯಾವುದೇ ವಿಷಯ ಹೊಸವಾಗಿ ತೆಗೆದ್ನಿ ಅಂದ್ರ ಆ ನಾವು ನಾಲ್ಕು ಮಂದಿ ಕೂಡಿಕಿಸಿಂದ ಅದನ್ನ ವಿಷಯ ಚರ್ಚೆ ಮಾಡ್ತಿದ್ರಿ.
ಓಹೋ, ಅಂದ್ರೆ ಇದು
ಸರಿನೋ ಏನ್ ತಪ್ಪು ಟ್ಯಾಲಿ ಮಾಡಿದ್ರಿ. ಈ ವಿಷಯ ಮತ್ತೊಬ್ಬರದ ಕಡೆ ಹೊಣತೈತೇನ್ ಇಲ್ಲ ವಿಷಯ
ಅಂದ್ರೆ ಈಗ ಓದಿದ ವಿಷಯನ ಚರ್ಚೆ ಮಾಡ್ಬೇಕಂತಾರ.
ಚರ್ಚೆನೂ ಮಾಡ್ಬೇಕು ಸರ್.
ಹಾ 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 ಅದು ಮೊದಲ
ಅಂದ್ರ ಸರಿನೋ ತಪ್ಪು ಎಲ್ಲಾನು ಒಬ್ಬೊಬ್ಬರು ಕೆಲವೊಂದು ಲೇಖಕರು ಕೆಲವೊಂದನ್ನು ಕಲ್ಪನಾ ಮಾಡಿಕೊಂಡು ಬರ್ತಾರೆ.
ಹಾ ರೀ.
ರಿಯಲಿ ಆ ಸ್ಥಾನಿಕ ಹೋಗಿ ನೋಡಿದ್ರೆ ಕೆಲವೊಂದು ಇರ್ತೈತಿ, ಕೆಲವೊಂದು ಇರಂಗಿಲ್ಲ.
ಇರಲ್ರಿ.
ಹಾ, ಇದ್ದ ಘಟನೆ ಕೆಲವೊಂದು ಬುಕ್ದಾಗ ಬಂದಿಲ್ಲ, ಇಲ್ಲದ ಘಟನೆ ಕೆಲವೊಂದು ಬುಕ್ನಾಗ ಬಂದಿರ್ತಾವ್ರಿ. ಅದು ಸರಿನೂ ತಪ್ಪು ಅನ್ನೋದನ್ನ ನಾವು ಅವಲೋಕನ ಮಾಡ್ಕೋಬೇಕಲ್ಲ, ಕಲಾವಂತರು ನಾವು ಮಾಡ್ಬೇಕು.
ಬಂದಿರ್ತಾವ. ಮಾಡ್ಕೋಬೇಕು.
ಎಲ್ಲಾ ಬರ್ದಿರ್ತಕ್ಕಂಥ ಸಾಹಿತ್ಯ ಎಲ್ಲಾನು ಸತ್ಯನೂ ಅನ್ನಕ್ ಬರಂಗಿಲ್ಲ, ಸುಳ್ಳುನು ಅನ್ನಕ್ ಬರಂಗಿಲ್ಲ. ಅದಕ್ಕೆ ಹಿಂದೆ ಹಿರಿಯರ ಒಂದು ಮಾತೇನ್ ಹೇಳ್ಯಾರ ಅಂತಂದ್ರೆ, ಆ ಲೋಕ ದೇಶ ಸುತ್ತು ಕೋಶ ಓದು ಅಂದ್ರೆ ದೇಶ ಸುತ್ತು ಕೋಶ ಓದು ಅಂದ್ರೆ ಅದು ಓದಿರ್ತಕ್ಕಂಥ ಇತಿಹಾಸ ಸರಿನೋ ತಪ್ಪು ಅನ್ನೋದು ಸಂಶೋಧನೆ ಮಾಡಿದ್ರು ಕೆಲವೊಂದ್ರ ನಾವು.
ಹಾ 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 ಹೇಳಿದ ಕೋಶ ಓದು ಅಂತ ಹೇಳಿ ಮಾಡಿ.
ಅಣ್ಣನ ಹೆಂಗ ಟ್ಯಾಲಿ ಮಾಡಿ ಕೆಲವೊಂದು ವಿಷಯಗಳನ್ನ ಏನ್ ನಾವು ನಾಲ್ಕೈದು ಜನ ಕೂಡಿ ವಿಷಯ ಮಾಡ್ತಿರ್ ಚರ್ಚೆ, ಅದನ್ನ ಟ- ಅಗದಿ ಫೈನಲ್ ಹಂತಕ್ಕೆ ತಂದ್ರಿ.
<laughs>
ಇದನ್ನ ಯಾರಿಗೂ ವಿಶೇಷ ಇದ ಈ ಸ್ಟೇಜ್ ಚರ್ಚೆ ಮಾಡಿಲ್ಲ, ಮಾಡಂಗಿಲ್ಲ ಅನ್ನುವಂಥ ವಿಚಾರ ತಲೆಯಾಗ ಬಂದಾಗ ಆ ವಿಷಯ ಸ್ಟೇಜಿಗೆ ಬಿಡ್ತೀವಿ.
ಹ್ಮ್ ಹ್ಮ್.
ಅಣ್ಣನ ಇಲ್ಲಿ ತನಕ ಒಟ್ಟ ಆ ಯಾವ ಕಾರ್ಯಕ್ರಮದಾಗ ನಾವ್ ಇಂಥ ವಿಷಯ ಚರ್ಚೆ ಮಾಡಿದ್ರು ಆ, ನಾವೇನ್ ದೊಡ್ಡದ ಅಂತೆ ಹಂಗೇನೋ ದೊಡ್ಡದು ಹೇಳಿದ್ರಿಂದ ಜನ ಅಪಾರ್ಥ ಮಾಡ್ಕೋತಾರ್ರಿ.
ಇಲ್ಲ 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 ಇಲ್ಲ.
ನಾ ಹಂಗೂ ಏನ್ ಹೇಳುದಿಲ್ಲ. ಇಲ್ಲಿವರೆಗೆ ಯಾರು ನೇರವಾಗಿ ನಮ್ಮ ಪ್ರಶ್ನೆ ಉತ್ತರ ಕೊಟ್ರ ಅಂತಂದ್ರ ಅವ್ರ ಬಾಯಲ್ಲಿ ಹೇಳಿಸ್ರ ನಮ್ದು ಅಭ್ಯಂತರ ಇಲ್ಲ. ಇಂಥ ಸ್ಟೇಜ್ ಮ್ಯಾಗ ನಿಮ್ದು ಪ್ರಶ್ನೆ ಉತ್ತರ ಕೊಟ್ಟಿವಿ ಅಂತೇಳಿ ಇನ್ನೂವರೆಗೂ ಯಾರ್ದು ಭಗವಂತನ ಆಶೀರ್ವಾದ, ಗುರುನಾಥರ ಆಶೀರ್ವಾದ ರೀ.
ಹ್ಮ್ ರೀ, ಯಾರು ಕೊಟ್ಟ ಅಲ್ರಿ ಅಂದ್ರೆ ಹಾ, ಈಗ ನಿಮ್ ಕೂಡ ಭಂಡಾರ ಹಿಡ್ದ ಆ, ಈಗ ಮಮದಾಪುರ ವಕೀಲರ ಅದಾರ ಅಂದ್ರ ರೀ, ನಿಮ್ ಜೋಡಿ ಭಂಡಾರ ಹಿಡ್ಯಾಕನು ಮ್ಯಾಳಗಳು ಹಿಂದ ಮುಂದ ನೋಡ್ತಾರ.
ಕೇ- ಮಾಡ್ತಾರ್ರಿ, ಮಾಡ್ತಾರು ಮಾಡ್ತಾರು ಕಾರ್ಯಕ್ರಮ ಮಾಡೋದಂತೂ ಸಾಮಾನ್ಯ ಸಾಮಾನ್ಯವಾಗಿ ಕಾಮನ್ ಆಗಿ ಮಾಡೋದ್ ಬರ್ರಿ.
ಹಾ ರೀ. ಹಾ ಹಾ ರೀ. ಸಾಮಾನ್ಯ.
ಮಾಡ್ತಾರಂದ್ರ ಅವ್ರ ಹಿನ್ನೆಲೆ ಏನು ಐತಿ, ಬ್ಯಾಕ್ ಗ್ರೌಂಡ್ ತಿಳ್ಕೊತಾರ.
ಹಾ.
ಹಾ, ಇವ್ರ ಜೋಡ್ ಕಾರ್ಯಕ್ರಮ ಮಾಡೋ ಯೋಗ್ಯತೆ ನಮ್ಗೆ ಐತಿ ಇಲ್ಲೋ, ಇವ್ರ ಜೋಡ್ ಮಾಡ್ಬೇಕಾದ್ರೆ ನಾವ್ ಯಾರಿಗ್ ಹಿಂಬಾಲ್ ಸಂಗಡ ಕರ್ಕೊಂಡ್ ಹೋಗ್ಬೇಕು.
ಕರ್ಕೊಂಡ್ ಬರ್ಬೇಕು.
ಸಾಹಿತ್ಯಿಕ ಕೆಲವೊಂದ್ ಜನ ಟೈಮ್ ನಾವ್ ಕಾರ್ಯಕ್ರಮ ಮಾಡುವಾಗ ನಮ್ಮ ಹೆಸರು ಕೇಳಿ ಕೆಲವೊಂದ್ ಜನ ಅವ್ರ ಇದನ್ ಮಾಡ್ಯಾರ.
<laughs> ಹೆಸರು ಕೇಳಿ
ಅದನ್ನೇನ್ ನಾವು ಇಂತಲ್ಲಿ ಮಾಡಂಗಿಲ್ಲ. ಕೆಲವೊಂದ್ ಟೈಮ್ದಾಗ ಮಾಡುವಾಗ ನಮ್ ನಮ್ಮ ಹೆಸರು ಕೇಳಿ ಇಂಥವ್ರ ಕಾರ್ಯಕ್ರಮಕ್ಕೆ ಬಂದಾರ ತಕ್ಷಣ ಫೋನ್ಯಾಗ ಮಾತಾಡ್ಯಾರ ಸುತ್ತ ಕಡೆ ಮಾತಾಡಿ ಹತ್ತು ವರ್ಷದ ಹಿಂದೆ ಕೇಳಿದ ಪ್ರಶ್ನೆಗೆ ಇನ್ನೂವರೆಗೂ ಉತ್ತರ ಬಂದಿಲ್ಲ.
ಬ್ಯಾಡ ಅಂತ ಹೇಳ. ಹಾ ರೀ. ಅಯ್ಯಪ್ಪ.
ಇದೇ ಅರಕೇರಿ ಗುಡ್ದಾಗ್ರಿ ಹತ್ತು ಇನ್ನೊಂದ್ ವರ್ಷ ಹತ್ತು ವರ್ಷ ಆಯ್ತು, ಒಂಬತ್ತು ವರ್ಷ ಆಯ್ತ್ರಿ.
ಹಾ ಹಾ ರೀ.
ಅವಾಗ ಶಂಕರ್ ಸರ್ ಇದ್ರು. ಅವಾಗ ಕೇಳಿದ ಫಸ್ಟ್ ಟೈಮ್ ಒಂದ್ ವರ್ಷ ಆಗಿತ್ತು ಅವ್ರ ಜೊತೆ ಅವಾಗ ಶಂಕರ್ ಸರ್ ಅವರು, ನಾವು ರಾಜಾಪುರ ರಾಮನ್ ಸರ್, ಲಕ್ಷ್ಮಣ್ ಪರಾತ್ ಗುರುಗಳು ಅಟ್ರು ಕೂಡಿ ಅವಾಗ ಹತ್ತು ವರ್ಷದಿಂದ ಕಾರ್ಯ ಒಂಬತ್ತು ವರ್ಷದಿಂದ ಕಾರ್ಯಕ್ರಮ ಮಾಡುವಾಗ ಅರಕೇರಿ ಗುಡ್ದಾಗ ಸಾಕಷ್ಟು ಜನ ಕಲಾವಂತರ ಅಮೋಘ ಸಿದ್ಧ ಮಾರ್ಗ ಮಾಡಿದ್ರಿ.
ಹಾ ರೀ. ಹಾ. ಹಾ.
ನಾವು ಯಾವ ದೇವ್ರದ್ದು ಭೇದ ಭಾವ ಇಲ್ಲ, ಎಲ್ಲಾ ದೇವ್ರು ನಮ್ಗ ನಮ್ದು ನಮ್ ದೇವ್ರಲ್ಲ.
ಅಷ್ಟೇ ನಮ್. ಹಾ ಹಾ.
ಹ ಹೆಸರಷ್ಟೇ ಚೇಂಜ್ ಐತಿ ಅಂದ್ರು ಆ ನಮ್ ಕೆಲಸ ಏನ್ರಿ, ಯಾವ ದೇವ್ರು ಏನು ಪವಾಡ ಮಾಡಿದಾನು ಹೇಳುದು ನಮ್ ಕೆಲಸ, ಭೇದ ಭಾವ ಮಾಡುದಿಲ್ಲ.
ಎಲ್ಲಾ ನಮ್ಗ ಅಷ್ಟೇ ದೇವ್ರು. ಮಾಡೋದು.
ಅವ್ರು ಮಾಡಿರ್ತಕ್ಕಂಥ ಪವಾಡನ ಹೇಳಾಕ್ ನಮ್ಗ ನೀಗಂಗಿಲ್ಲ, ಇನ್ನು ಅವ್ರು ಮಾಡೋ ಕೆಲಸ ಮಾಡಾಕ ಯಾವಾಗ ಆಗ್ತೈತ್ರಿ?
ಮಾಡ.
ಮತ್ತ ಅಂತವ್ರ ಬದಲು ದೇವ್ರ ಬದಲು ಭೇದ ಭಾವ ಮಾಡುವಂತ ತಾಕತ್ ನಮ್ಮಲ್ಲಿ ಐತ್ರಿ.
ಅಂದ್ರೆ ಈಗ ನೀವು ಎಷ್ಟ ಕಡೆ ಹಿ- ಅಂದ್ರೆ ಈಗ ಒಟ್ಟ ನೀವು ಪ್ರಶ್ನೆ ಇದು ಪ್ರಶ್ನೆ ಉತ್ತರ ನೀವು ನಿರ್ಣಾಯಕರಾಗಿ ಕೂಡ ಹೋಗ್ತೀರಿ ಕೆಲವು ಜಾಗ, ಆ, ಕೆಲವು ಕಡೆ ನಿರ್ಣಾಯಕರಾಗಿ ಕೂಡ ಹೋಗ್ತೀರಿ.
ಮಾಡಿವ್ ಸರ್, ಮಾಡಿವ್ ಸರ್. ಹ್ಞೂ ಸರ್.
ಬಟ್ ನಿಮ್ ವೈಯಕ್ತಿಕವಾಗಿ ನೀವು ಮ್ಯಾಳ ತಗೊಂಡು ಹೋಗುವಾಗ ಬಂಗಾರ ಅಥವಾ ಢಾಲ್ ಮೇಲೆ ಹಾಡ್ಕಿದ್ದಾಗ್ರಿ ಇಂಥವ್ ಎಷ್ಟ್ ಗೆದ್ದಿದ್ದೀರಿ?
ಇಲ್ಲ ಇಲ್ಲ, ಬಂಗಾರ ಡಾಲ ಅಂತ ವಿಶೇಷ ನಾವು ಮಾಡ್ಲಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಇನ್ನೊಂದ್ ಏನೈತಿ ಸರ್, ಎಲ್ಲಾ ನಮ್ಮ ಒಂದ್ ಮ್ಯಾಳ್ನೆ ಗ್ರೂಪ್ನವ್ರು ಎಲ್ಲಾರು ಒಂದ್ ಆರ್ಥಿಕ ಪರಿಸ್ಥಿತಿ ಚಲೋ ಇದ್ದವ್ರನ್ನ ಅದಾರ್ರಿ, ಆ ಆಸ್ತಿ ಇದ್ದವ್ರ ಅದಾರ.
ಹಾ. ಹಾ ಹಾ. ಹಾ ಹಾ ಹಾ.
ಅದ್ರಾಗ ಒಂದ್ ಮೂರ್ನಾಲ್ಕು ಜನ ಏನೋ ಇಲ್ದವ್ರ ಅದಾರ ಅಂದ್ರು ಅವರು ಈಗ ಕೆಲವೊಂದು ಉದ್ಯೋಗ ಅದಾವ್ರಿ.
ಸ್ವಲ್ಪ.
ಆ ಉದ್ಯೋಗ ಮ್ಯಾಗ ಇರ್ತಾರ ಅಂದ್ಕೊಂಡು ಬಿಟ್ಟು ಬರಂಗಿಲ್ಲ ಕಾರ್ಯಕ್ರಮ.
ಹಾ ಹಾ. ಬರಲ್ಲ.
ಈಗ ತೋಟಪಟ್ಟಿ ಅದಾರ ಅಂತ ಅಂದ್ಕೊಂಡ್ರೆ ರಾತ್ರಿ ನಿಂತ್ಗೆಟ್ ಬಂದ್ರೆ ಹೊಲಕ್ ನೀರ್ ಸಾಕ್ ಹೋಗ್ಬೇಕ್ರಿ.
ಹೊಲಕ್ ನೀರ್ ಹಾಸದ್.
ನೀರ್ ಹಸಾಕ್ ಹೋಗುದು ಬಿಟ್ರೆ ಇಲ್ಲಿ ಹಾಡ್ಕಿ ಹೋಗುದು ಸುಳ್ಳು ಮಾಡ್ಬೇಕು, ಈ ಕಡೆ ಹೋದ್ರ ಅದು ಉಳಿಬೇಕ್ರಿ. ಹಿಂಗೆಲ್ಲ ಹಾಗೆ ಕೆಲವೊಂದ್ ಜನ ಏನ್ ಮಾಡ್ತಾರ್ರಿ, ಅದ್ರದ್ದು ಇಲ್ಲಿ ಊರಾಗ ನಾ ದೇವ್ರ ಸೇವಾ ಮಾಡ್ಕೊತಿದ್ರ ಸಾಕಪ್ಪ.
ಅಷ್ಟೇ ಸಾಕನ್.
ಕೊಡೋಳಿಗೆ ಒಂದ್ ಎಂಟ್ ಒಂಬತ್ತು ವರ್ಷ ಕಂಟಿನ್ಯೂ ಹಾಡಿ ಬಂದ್ರು ಸರ್ ಕೊಡೋಳಿಗೆ.
ಹಾ ಹಾ ರೀ.
ಹಾ, ಅಂದ್ರೆ ಜನದ ಇದನ್ರಿ ಪ್ರಶ್ನೆ ರೀ.
ಹಾಂ ಸರ್.
ಅಂದ್ರ ವಕೀಲರ ಸಾಹೇಬ್ರು ಏನದಾರಲ್ಲ ಅವ್ರ ಇತ್ತೀಚೆಗೆ ಅಷ್ಟೇ ಏನ ಅವ್ರ ಹಾಡಾಕ್ ಚಾಲು ಮಾಡಿದ್ರ, ನಾನು ಅವ್ರ ತಲಾಂತಲಾಂತರಿಂದ ಯಾರೇ ಹಿಂಗ್ ಮಾಸ್ತರ್ ಅಥವಾ ಯಾರೇ ಹಾಡ್ಕಿ ಮಾಡೋರ್ ಇದ್ರಿ ನಿಮ್ ಮನ್ಯಾಗ?
ನಮ್ಮ ಮನ್ಯಾಗ ಸರ್, ನಮ್ಮ ಮನ್ಯಾಗ ನಮ್ ದೊಡ್ಡಪ್ಪ ಹಾಡ್ತಿದ್ರು ಮೊದ್ಲು ಸರ್.
ಹಾ, ಮನ್ಯಾಗ್ರಿ. ಹಾ ಹಾ ಹಾ
ನಮ್ ದೊಡ್ಡಪ್ಪ ಅನ್ನೋರು ಏನೈತ್ರಿ, ಅವ್ರ ಡೊಳ್ಳಿನ ಪದ ಅಂದ್ರೇನ ಡೊಳ್ಳಿನ ಪದಾಗ ರಾಮಾಯಣ ಮಹಾಭಾರತ ಕತಿ ಹೆಚ್ಚ ಹಾಡ್ತಿದ್ರು ಅವ್ರು. ಹಿಂಗ ಹಾಲ್ ಮತ್ತ ಇತಿಹಾಸ ಅಂತೇನಿಲ್ರಿ, ರಾಮಾಯಣ ಮಹಾಭಾರತ ಕತಿ ಆ ಪದ್ಯ ರೂಪದಾಗ ನಮ್ ದೊಡ್ಡಪ್ಪ, ಈಗ ನಮ್ಮ ಅಣ್ಣ ಏನ್ರಿ ಅವ್ರ ಅಪ್ಪ ರೀ, ಅವ್ರು ಕಾಸ ನಮ್ ದೊಡ್ಡಪ್ಪ ರೀ, ಅವ್ರು ಹಾಡ್ತಿದ್ರು.
ಹಾ ಹಾ ರಾಮಾಯಣ. ಹಾ ರೀ.
ಅವ್ರು ಬಿಟ್ಟು ನಂತರ ಅವ್ರು ನಮ್ ಲಕ್ಷ್ಮಣ್ ಪಟಾತ ಗುರುಗಳು ಏನಿಲ್ಲ, ಅವ್ರ ಅಪ್ಪ ನಿಮ್ಮಲ್ಲಿ ಹಾಡ್ತಿದ್ರು. ಅವ್ರವ್ರ ಕೂಡಿ ಅವ್ರಪ್ಪ ಲಕ್ಷ್ಮಣ್ ನಮ್ಮ ಗುರುಗಳಪ್ಪ ನಮ್ಮ ಅಣ್ಣನ ಅಪ್ಪ ಕೂಡಿ ಹಾಡ್ತಿದ್ರು ಅವ್ರು ಅವಾಗ್ರಿ.
ಹಾಡ್ತಿದ್ರ. ಅವ್ರು ನಿಮಗ್ ಗುರುವಾಗಿ.
ಆ ಆ ಟೈಮ್ನಾಗ ನಮ್ಮ ಅಣ್ಣ ಹಾಡುದ್ ಬಿಟ್ರಿ, ನಮ್ ದೊಡ್ಡಪ್ಪ ಬಿಡೋಣ ನಮ್ಮ ಅಣ್ಣ ಹಾಡ್ತಿದ್ರಿ.
ಹಾ ಹಾ
ನಮ್ಮ ಅಣ್ಣ ಬಿಟ್ಟ ನಂತರ ನಾ ಚಾಲೂ ಮಾಡಿದ್ರಿ. ನಮ್ಮ ಮನ್ಯಾಗ ನಮ್ದು ಮೂರನೇ ತಲೆ ಸಂಪ್ರದಾಯ.
ನೀವು ಚಾಲೂ ಮಾಡಿದ್ರಿ. ಅಂದ್ರ ನೀವ್ ಎಷ್ಟು ಬುಕ್ ಓದಿರ್ಬೋದ್ರಿ ಇನ್ನ ಸಣ್ಣ ರೀ?
ಇಲ್ಲ ಓದಿದಂತನೂ ಜನ ನಂಬಂಗಿಲ್ರಿ ಯಾರು. ಈಗ ನೀವರೇ ನೇರ ಸಂದರ್ಶನ, ಯಾಕಂದ್ರೆ ನಿಮಗೂ ಒಂದ್ಸಲ ನಾವು ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಯಾವ್ದೇ ಮೂಲೆಯಾಗಿದ್ದಿರ್ತಕ್ಕಂಥ ವ್ಯಕ್ತಿನ ನೀವು ಜನರಿಗೆ ಪರಿಚಯ ಮಾಡಕ್ ಕೊಡ್ತೀರಿ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಅಂತಂತಂದ್ರ ನಿಮಗೂ ನಾವು ಧನ್ಯವಾದ ಹೇಳ್ಬೇಕು.
ಇರ್ಲಿ.
ಅದಕ್ಕೆ ಸರ ಈಗ ಕೆಲವೊಂದು ಜನ ಯಾರು ನಂಬಂಗಿಲ್ಲ, ನಮ್ಮಲ್ಲಿ ಇಷ್ಟು ಸಾಹಿತ್ಯ ಐತಿ ಅಂತಂದ್ರ ನೋಡಿದವ್ರು ಮಾತ್ರ ಹೇಳ್ತಾರ.
ಹಾ, ನಂಬಲ್. ಈಗ ನಾವು ತೋರ್ಸೇವ್ರಿ ವಿಡಿಯೋದಾಗ ನೇರವಾಗಿ ಎಷ್ಟ ಐತಿ ಇವ್ರ ಹತ್ರ.
ಹ್ಞೂ ಸರ್. ಇನ್ನು ನೀವು ನೋಡಿದ್ರಿ ಸರ್, ಇನ್ನು ನೋಡುವಂತ ಮಂದಿ ಮಿನಿಮಮ್ ಒಂದು ನಾಲ್ಕು ಸಾವಿರದಿಂದ ಒಂದು ನೂರು ಹೆಚ್ಚು ಎರಡ್ ಸಾವಿರ ನೂರು ಕಡಿಮೆ ನಾಲ್ಕು ಸಾವಿರ ಬುಕ್ ನನ್ನ ಕಡೆ ನಾನು ನಮ್ಮ ಗುರುಗಳ ಕಡೆನೂ ಅಷ್ಟು ಸಾಹಿತ್ಯ ಐತ್ರಿ.
ಹಾ ರೀ.
ಅಂದ್ರೆ ಒಂದು ಮೂರ್ ಮೂರುವರೆ ಸಾವಿರ, ಒಂದು ಐದ್ನೂರು ಹೆಚ್ಚ ಕಡಿಮೆ ನಮ್ಕಿಂತ ಒಂದು ಐದ್ನೂರು ಅವ್ರ ಕಡೆ ಬುಕ್ ಕಡಿಮೆ.
ಓಹೋ, ಕಡಿಮೆ.
ಬುಕ್ ಕಡಿಮೆ ಅಂದ್ರೆ ನಮ್ಕಿಂತ ಮೊದಲು ಸಂಶೋಧನೆ ಮಾಡೋರು, ನಿಮ್ಕಿಂತ ಮೊದಲು ಅವ್ರು ಹಾಡಿದಾರ ಗುರುಗಳು ಅದಾರ, ಅವ್ರ ಕಡೆ ಯಾಕೆ ಕಡಿಮೆ ಅಂತ ನೀವು ಸಂಶಯ ವಾದ ಮಾಡ್ಬೋದ್ರಿ.
ಆ, ಈಗ ಪ್ರಶ್ನೆ ಹೆಂಗ ಅದಾರ ರೀ, ಕೆಲವು ಜನ ಹೇಳ್ತಾರ ವಕೀಲರು ಬರ್ಬೇಕಾರ ಸುಮ್ಮ ಒಂದ್ ಗಾಡಿ ಬುಕ್ ನಾಗ ಇಟ್ಕೊಂಡ್ ಬರ್ತಾರೋ, ಬಟ್ ವಕೀಲರ ಅವೆಲ್ಲ ಬುಕ್ ಓದ್ತಾರೋ ಅಥವಾ ಸುಮ್ಮ ಕರ್ಕೊ ತಗೊಂಡ್ ಬರ್ತಾರೋ ಅಂತ.
ಹಾಂ ಸರ್. ಇಲ್ಲ ಸರ್, ನಂದೊಂದು ಹೇಳ್ತೀನಿ, ನಾನು ನಾಲ್ಕು ವರ್ಷದ ಹಿಂದೆ ಆರಾಮ ತಪ್ಪಿತ್ರಿ ಒಂದ್ ಸ್ವಲ್ಪ.
ಹಾ ರೀ. ಹಾ ರೀ. ಹಾ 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 ರೀ.
ಅದಕ್ಕಿಂತ ಪೂರ್ವದೊಳಗ ಕೆಲವೊಂದ್ ಮಂದಿ ಗೊತ್ತೈತ್ರಿ, ನಾ ಇಲ್ಲೇ ಕುತ್ಕೊಂಡ್ ಮಲ್ಕೊಂಡ್ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಬಂದ್ರ ಕೆಲವು ಮಂದಿಗೆ ಇಂಥ ಪುಸ್ತಕದಾಗ ಇಷ್ಟನೇ ಪೇಜ್ನಾಗ ಉತ್ತರ ಐತೆ ಅಂತ ಹೇಳ್ಕೊತ ಬಂದ್ರಿ.
ಉತ್ತರ.
ಎಡಗಡೆ ಸೈಡ್ ಐತಿ ಬಲಗಡೆ ಐತಿ ಹಿಂಗ ಹೇಳ್ತಿದ್ವಿ. ಅವಾಗ ನಮ್ಗೆ ಭಗವಂತ ಅಷ್ಟು ಜ್ಞಾಪಕ ಶಕ್ತಿನ ಇತ್ತು.
ಹಾ ರೀ.
ನಾಲ್ಕು ವರ್ಷದಿಂದ ಒಂದ್ ಸ್ವಲ್ಪ ಆರಾಮ್ ತಪ್ಪ ನಾ ಒಂದ್ ಎರಡೂವರೆ ತಿಂಗಳ ನಮ್ಗ ಅದು ಕೋಮಾದ ಪರಿಸ್ಥಿತಿ ಅಂದ್ರೂ ಏನ್ ಅಡ್ಡಿ ಇಲ್ಲ, ಅಂದ್ರೆ ಜ್ಞಾಪಕ ಶಕ್ತಿನೇ ಇಲ್ಲ.
ಸ್ವಲ್ಪ. ಹ್ಮ್.
ಅವಾಗ ಮಬ್ಬಿನ ಇಂಜೆಕ್ಷನ್ ಮಾಡಿ ಮಾಡಿ ಇದು ಮಾಡ್ಯಾರ.
ಹಾ. ಹ್ಞೂ ರೀ.
ಅನ್ನ ನೆನಪಿನ ಶಕ್ತಿ ಕಡಿಮೆ ಆಗ್ಬಿಟ್ಟೈತಿ. ಸಾಕಷ್ಟು ವಿಷಯ ಸಂಗ್ರಹ ಐತಿ, ಜನರಿಗೆ ಗೊತ್ತು ಐತಿ, ಆದ್ರೂ ಸಹಿತ ಗೊತ್ತಿದ್ರು ಇವ್ರ ಬೆಳಕೆ ಯಾಕೆ ಬಂದಿಲ್ಲ ಅಂತ ಕೆಲವೊಂದು ಜನರ ತಲೆಯಾಗನು ಅದ ಐತಿ.
ಹಾ, ತಲ್ಯಾಗ ಐತ್ರಿ.
ಸಾಕಷ್ಟು ವಿಷಯ ಸಂಗ್ರಹ ಐತಿ, ಇದ್ದು ಇವ್ರ ಬೆಳಕಿಗೆ ಯಾಕೆ ಬಂದಿಲ್ಲ, ನಾವು ಇನ್ನೂ ಜನರ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡೋರಿಲ್ಲ ಅದನ್ನ.
ಮಾಡವ್ರಿಲ್ರಿ. ಈಗ ನಾನೇ ರಗಡ್ ಕಡೆ ಹೋದಲ್ಲೆಲ್ಲಾ ಕೇಳ್ತಿದ್ದೆ ವಕೀಲರದ್ ಒಂದ್ ಸ್ವಲ್ಪ ಸಂದರ್ಶನ ಮಾಡ್ರಿ ಅಂತೇಳಿ. ಕೆಲವು ಜನ ನನಗೆ ಹೇಳ್ತಿದ್ರು, ಬಿಡು ವಕೀಲರ ನಾನ್ ನೋಡೇ ಇಲ್ಲ ಅಂತೇಳಿ ಅಂದ್ರ.
ಹಾಂ ಸರ್,
ಅವಾಗ ನಾವು ಆ ಶಂಕರಣ್ಣಾರ್ ಜೊತೆ ಮಾತಾಡಿ ಆಮೇಲೆ ಅವ್ರ ನಿಮ್ ಕಾಂಟ್ಯಾಕ್ಟ್ ಮಾಡಿಸಿ ಅವಾಗ ನಾವು ನಿಮ್ಮನ್ನ ಭೇಟಿ ಆಗುವ ಒಂದು ಪ್ರಯತ್ನ ಮಾಡಿದ್ರಿ ನಾವು.
ಹಾಂ ಸರ್. ಇಲ್ಲ ಸರ್, ನಾವು ಆಕ್ಚುಲಿ ನಿಮ್ಗೆ ಹೇಳ್ಬೇಕಂತಂದ್ರ ನಾಗೂರ್ ಲಕ್ಷ್ಮಣ್ ಸರ್ ಹೆಸರು ಕೇಳಿರಿ ಸರ್.
ಹಾ, ಕೇಳೇನ್ರಿ.
ತೀರ್ಕೊಂಡು ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತಾನ.
ಹಾ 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 ಹೆಸರು ಕೇಳೇವ್ರಿ ನಾವು.
ಹಾ ಹಾ ಅವ್ರಿಗೆ ನಮ್ಗೆ ಕಾಂಟ್ಯಾಕ್ಟ್ ಭಾಳ ಐತ್ರಿ.
ಹ್ಞೂ ರೀ.
ಅಂತ ದೊಡ್ಡ ಕಲಾವಿದ್ರ ಮೇಲೆ ಸಾಕಷ್ಟು ಕಾಂಟ್ಯಾಕ್ಟ್ ಇತ್ತು. ಅವ್ರ ಶಿಷ್ಯರ ಹೊನ್ನುಟಿ ಗೌಡ್ರ ತೇನ್ರಿಲ್ಲ, ಫಸ್ಟ್ ಟೈಮ್ ಬಂಗಾರ ಡಾಲ್ ಹಾಡ್ಕಿ ಅಲ್ಲಿ ಹೋದವ್ರು ಅವಾಗ ಕರೆಸಿದವರು ನಾಗೂರ್ ಲಕ್ಷ್ಮಣ್ ಸರ್ ನಮ್ಗೆ ಕರೆಸಿದವರು.
ಹೊನ್ನುಟಿಗೌಡ್ರ, ಹಾ.
ಅವ್ರ ಜೊತೆ ಕೆಲವೊಂದು ವಿಷಯಗಳು ವಾದ ಈಗ ನಮ್ಮ ನಾಗೂರ್ ಸರ್ ಅವರು ಆಗಿನ ಟೈಮ್ದಾಗ ನಾಲ್ಕುನೂರ ಅರವತ್ ಮ್ಯಾಲ ನಾಗೂರ್ ಸರ್.
ಹಾ ಹಾ ರೀ. ಹಾ ರೀ.
ಹಿಂಗ ನಾಲ್ಕುನೂರ ಅರವತ್ತಿಲ್ರಿ, ನಾವು ನಾಲ್ಕು ಸಾಹಿತ್ಯ ನಾಲ್ಕು ಪದ್ಯ ಬರೆದು ನಾಲ್ಕು ಮಂದಿ ಮ್ಯಾಳಿಗೆ ಕೊಡುದು ಹಿಂಗ ಮಾಡಿದವ್ರಲ್ಲ ಅವ್ರು.
ಇಲ್ಲ ಇಲ್ಲ ಇಲ್ಲ.
ನಿಮಗ್ ಹಾಡಕ್ ಕೊಟ್ಟು ಸಾಹಿತ್ಯ ಮತ್ತೊಂದ್ ಮ್ಯಾಳಿಗೆ ಕೊಡಂಗಿಲ್ಲ, ಮತ್ತೊಬ್ರು ಕೊಟ್ಟದ್ದು ಮತ್ತೊಬ್ರು ಕೊಡಂಗಿಲ್ಲ.
ಓಹೋ.
ಹಿಂಗ ನಾಲ್ಕುನೂರ ಅರವತ್ ಮೇಳದ ಗುರುಗಳವ್ರು, ಸಣ್ಣ ಕಲಾವಂತರಲ್ಲ.
ಅಬ್ಬಾ ಅಬ್ಬಾ. ಹಾ.
ಅವರಲ್ಲಿ ಇರ್ತಕ್ಕಂಥ ಸಾಹಿತ್ಯ ಜ್ಞಾನ ನಮ್ಮ ಹಾಲು ಮತದ ಸಾಹಿತ್ಯಗಾರ ಎಷ್ಟು ಜನ ಅದಾರಲ್ಲ, ನಮ್ಮನ್ನ ಹಿಡ್ಕೊಂಡ ಅಭ್ಯಾಸ ಸಾಕಷ್ಟು ಸಂಗ್ರಹ ಮಾಡಿ ವಿಷಯ ಅವ್ರಕ್ಕಿಂತ ಹೆಚ್ಚು ಓದಿ ಅಂದ್ರು ಸಾಹಿತ್ಯ ಮಾಡೋ ಜ್ಞಾನ ಅವರಲ್ಲಿ ಇರ್ತಕ್ಕಂಥ ಜ್ಞಾನ ನಮ್ಮಲ್ಲಿಲ್ಲ.
<laughs> ಹಾ ರೀ.
ಮಾಡ್ತೀವಿ ಸ್ವಂತ, ನಾ ಸಾಹಿತ್ಯ ನಾನು ಮಾಡ್ತೀನಿ, ಸಾಹಿತ್ಯ ನಾನು ಒಬ್ಬ ಸಾಹಿತ್ಯಗಾರ ಈಗ ಮಾಡ್ತೀನಿ ರೀ, ಸಾಹಿತ್ಯ ಮಾಡ್ತೀನಿ.
ಈಗ ನೀವು ಸಾಹಿತ್ಯಗಾರ ಅದಿರಿ ಅಂದ್ರ ನೀವು ಮಾರ್ಗ ಬರಿತೀರೇನ್ರಿ ಇವು?
ಡೊಳ್ಳಿನ ಆ ಮಾರ್ಗ ಸರ್, ಮಾರ್ಗದ ಸಾಹಿತ್ಯನ ಮಾಡ್ತೀನಿ ರೀ ನಾನು.
ಹಾ ಹಾ ಹಾ.
ಖರೆ ಅವಾಗ ಈಗೇನ್ರಿ ಒಬ್ಬರಲ್ಲಿ ಇರ್ತಕ್ಕಂಥ ವಿದ್ಯೆ ಕಲೆ ಒಬ್ಬರಿಗೆ ಬರಂಗಿಲ್ಲ, ಸಿಗಂಗಿಲ್ಲ.
ಬರಲ್ಲ ಬರಲ್ಲ, ಸಿಗಲ್ ಸಿಗಲ್.
ಅದಕ್ಕ ಅದು ಸಾಕಷ್ಟು ಜನ ಕಲಾವಂತರ ಇವ್ಯಾರ ಈ ಸದ್ಯದಾಗೂ ರಿಯಲ್ ಒಳಗೂ ಎಷ್ಟೋ ಜನ ಅದಾರ್ರಿ.
ಹಾ ರೀ. ಅದಾರ ಅದಾರ.
ಹಾ, ಈ ಸಾಹಿತ್ಯ ಮಾಡುವಂತ ಕಲಾವಂತರ ಒಬ್ಬರಲ್ಲಿ ಇರ್ತಕ್ಕಂಥ ಕಲೆ ಒಬ್ರಿಗೆ ಬರಂಗಿಲ್ಲ.
ಬರಲ್ ಬರಲ್ರಿ.
ನಾಗೂರ್ ಸರ್ ಮಾಡುವಂತದ್ ಮತ್ತೊಬ್ರಿಗೆ ಬರಲ್ಲ, ಮತ್ತೊಬ್ರು ಮಾಡಿದ್ರು ಮತ್ತೊಬ್ರಿಗೂ ಬರಂಗಿಲ್ಲ. ಯಾರ್ಯಾರು ಒಬ್ಬೊಬ್ರು ಒಂದೊಂದ್ರದಾಗ ನಿಪುಣರಾಗಿರ್ತಾರಲ್ಲ, ಆಯಾ ಕಲೆನ ಅವ್ರು ಬೆಳೆಸ್ಕೊಂಡು ತಮ್ಮನ್ನ ಆ, ಒಬ್ಬ ಕಲೆಗಾರ ಅನ್ನೋದನ್ನ ತೋರಿಸಿ ಕೊಡ್ತಾರಷ್ಟೇ. ನಾವು ಈ ಸಾಹಿತ್ಯ ಮಾಡ್ತೀವಿ ಸರ್, ಆದ್ರ ಹಾಡಕ್ ಸೂರ್ ಇಲ್ಲ, ಸ್ವರ ಬೇಕ್ರಿ.
ಸೂರ್ ಸ್ವರ ಬೇಕು.
ಸ್ವರ ಇಲ್ಲ ಅಂದ್ರೆ ಇಲ್ಲಿ ನಮ್ಮ ಹುಡುಗ ಮಾಳು ಅಂತಕ್ಕಂಥ ಅವ ಹಾಡ್ತಾನೆ, ಮಾಳು ಅನ್ನತಕ್ಕಂಥ ಇವ್ರು ಹಾಡ್ತಾರೆ.
ಮಾಡೋಣ ಈಗ ಈಗ ಇವ್ರ ಹಾಡ್ತಾರೆ. ಬರ್ರಿ ಅಣ್ಣ.